ನನ್ನ ಹೆಸರು ಕವಿತಾ ಮತ್ತು ನಮ್ಮ ಹಸ್ಬೆಂಡ್ ಹೆಸರು ತಮ್ಮಾರೆಡ್ಡಿ. ನಾವು ಒಂದು ಬಟ್ಟೆ ಅಂಗಡಿಯನ್ನು ಓಪನ್ ಮಾಡಿದ್ದೀವಿ. ಅದರ ಹೆಸರು ಬಂದು ಪೂರ್ವಿ. ಅದರಲ್ಲಿ ಸೂಟಿಂಗ್ಸ್ ಮತ್ತು ಶರ್ಟಿಂಗ್ಸ್ ಒನ್ ಫ್ಲೋರಲ್ಲಿ ನಡೆಸ್ತಾ ಇದ್ದೀವಿ. ಸೆಕೆಂಡ್ ಫ್ಲೋರಲ್ಲಿ ಬಂದ್ಬಿಟ್ಟು ರೆಡಿಮೇಡ್ಸ್ ಅನ್ನು ನಡೆಸ್ತಾ ಇದ್ದೀವಿ. ಶೂಟಿಂಗ್ ಶರ್ಟಿಂಗಲ್ಲಿ ಲೆನಿನ್ ಇದೆ, ರೇಮಂಡ್ಸ್ ಇದೆ, ಗಿಜಾ ಕಾಟನ್ ಇದೆ, ಅರವಿಂದ್ ಕಾಟನ್ ಇದೆ, ಲೆನಿನ್ ಕಾಟನ್ ಇದೆ, ಸಿಯಾರಾಮ್ಸ್ ಇದೆ, ರೀಡ್ ಅಂಡ್ ಟೈಲರ್ ಇದೆ, ಖದರ್ ಬಟ್ಟೆಗಳಿದೆ. ಇದು ಬಂದ್ಬಿಟ್ಟು ಖಾಸಗಿ ಬಸ್ ನಿಲ್ದಾಣ, ಅಂದರೆ ಸಿವಿಲ್ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಇದೆ. ಫಸ್ಟ್ ಇದೇ ಫ್ಲೋರಲ್ಲಿ ಪದ್ಮಾವತಿ ಸ್ಟುಡಿಯೋ ಇತ್ತು, ಅದೇ ಜಾಗದಲ್ಲಿ ನಡೆಸ್ತಾ ಇದೀವಿ. ಮತ್ತು ರೆಡಿಮೇಡಲ್ಲಿ ಎಲ್ಲ ವಿಧವಾದ cargo pants, linen shirts, jeans ಮತ್ತು ಆಲ್ಮೋಸ್ಟ್ ಎಲ್ಲ ರೆಡಿಮೇಡ್ ಗಾರ್ಮೆಂಟ್ಸ್ ಮೆನ್ಗೆ ಎಲ್ಲ ಅವೈಲಬಲ್ ಇದೆ ಮತ್ತು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಶರ್ಟ್ಸ್ ಮತ್ತು ಜೀನ್ಸ್, ಫಾರ್ಮಲ್ ಪ್ಯಾಂಟ್ಸ್ ಅವೈಲಬಲ್ ಇದೆ. ಒಂದ್ಸಲಿ ಬಂದು ಭೇಟಿ ಕೊಡಿ. ರಿಯಾಯಿತಿ ದರದಲ್ಲಿ ಡಿಸ್ಕೌಂಟ್ಸ್ ಇರುತ್ತದೆ. ನಮ್ಮನ್ನು ಸಂಪರ್ಕಿಸಬೇಕಂದ್ರೆ 9611567630ಕ್ಕೆ ಕರೆ ಮಾಡಿ ಸಂಪರ್ಕಿಸಿ.
ನಾನು ಇವತ್ತು ಒಬ್ಬ ಸಾಧಾರಣ ವ್ಯಕ್ತಿ MLA ಆಗಬೇಕಾದ ಕಾರಣ ನಮ್ಮ ಗುರುಗಳಾದಂಥ ಈ ದೇಶದ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಅವರ ಗಡಿಯಲ್ಲಿ ನಾನು ರಾಜಕಾರಣ ಮಾಡ್ಕೊಂಡು ಬಂದಿರೋದು. 2019ರಲ್ಲಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಮತ್ತು JDS ಸರ್ಕಾರ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ದೇವೇಗೌಡರು ಒಂದು ಸೂಚನೆ ಕೊಟ್ಟರು, ನಮ್ಮ ಸಾಹೇಬರು, ಈ ಬಾರಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿಸ್ಬೇಕು, KH ಮುನಿಯಪ್ಪನವ್ರ ಪರವಾಗಿ ಕೆಲಸ ಮಾಡಬೇಕು. ಅವರು ಒಂದು ಸೂಚನೆ, ಅವರು ಒಂದು ಆದೇಶನ ನಾವು ಪಾಲನೆ ಮಾಡಿದ್ದೀರಿ. ಮುಂದಿನ ದಿನಗಳಲ್ಲಿ ನಮ್ಮ ಸಾಹೇಬರು ದೇವೇಗೌಡರು ಸಾಹೇಬರು ಏನು ರೀತಿ ಹೇಳ್ತಾರೋ ಆ ರೀತಿ ನಾವು ರಾಜಕಾರಣದಲ್ಲಿ ಮುಂದುವರಿತೀವಿ. ಅಷ್ಟು ಬಿಟ್ಟು ನಾವು ಕಾಂಗ್ರೆಸ್ಗೆ ಹೋಗಿ ನನಗೇನೋ ಒಳ್ಳೇದಾಗಬೇಕು, ಅಧಿಕಾರ ಬೇಕು, ಇನ್ನು ಬೇರೆ ಯಾವುದೇ ನಮ್ಮ ಉದ್ದೇಶ ಇಲ್ಲ. ನಾವು ರಾಜಕಾರಣ ಮಾಡಬೇಕಾಗಿರೋದು ಮುಖ್ಯವಾಗಿ ಇವತ್ತು ದೇವೇಗೌಡರ ಮೇಲೆ ಒಂದು ಅಭಿಮಾನ, ಈ ಕ್ಷೇತ್ರದ ಮತದಾರರು ಇವತ್ತಿರ್ತಕ್ಕಂಥ ಪರಿಸ್ಥಿತಿ ನೋಡಿ ಈ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಜನಸಾಮಾನ್ಯರು ನೆಮ್ಮದಿಯಾಗಿ ಬದುಕಬೇಕು. ಮುಖ್ಯವಾಗಿ ಇವತ್ತು ಸರ್ಕಾರದಿಂದ ಬರ್ತಕ್ಕಂಥ ಯೋಜನೆಗಳು ನೇರವಾಗಿ ಅದು ಫಲಾನುಭವಿಗಳು ಪ್ರತಿಯೊಬ್ಬರಿಗೂ ತಲುಪಬೇಕನ್ನೋ ಉದ್ದೇಶದಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ಮುಂದೆ ಸಹ ಇದೇ ರೀತಿ ನಾನು ಮಾಡ್ಕೊಂಡು ಹೋಗ್ತೀನಿ.